Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 16ನೇ ಅಧ್ಯಾಯ 6ನೇ ವಾಕ್ಯ. ಯೇಸು ಅವರಿಗೆ, ಎಚ್ಚರಿಕೆ, ಫರಿಸಾಯರ ಮತ್ತು ಸದ್ದುಕಾಯರ ಹುಳಿ ಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಿರಿ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಆ ದಿನಗಳಲ್ಲಿ ಇದ್ದಂಥ ಧಾರ್ಮಿಕ ನಾಯಕರುಗಳ ಕಪಟತನದ ವಿಷಯವಾಗಿ ತನ್ನ ಶಿಷ್ಯರಿಗೆ ಎಚ್ಚರಿಸಿದಂಥ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇದ್ದಂಥ ಪರಿಸಾಯರಾಗಲಿ, ಸದುಕಾಯರಾಗಲಿ, ಇಲ್ಲ ಯಾಜಕರಾಗಲಿ, ಶಾಸ್ತ್ರಿಗಳಾಗಲಿ ತಾವು ಹೊರುವುದಕ್ಕಾಗದೇ ಇರುವಂಥ ಭಾರವನ್ನ ಜನರ ಮೇಲೆ ಹೊರಿಸುತ್ತಾ ಇದ್ದರು. ನೀವು ಹೀಗೆ ಮಾಡಬೇಕು, ಹೀಗೆ ಕೊಡಬೇಕು, ಈ ರೀತಿ ಮಾಡಿದರೆ ಮಾತ್ರ ದೇವರು ನಿಮ್ಮನ್ನು ಮೆಚ್ಚುವಂಥದ್ದು, ಆಶೀರ್ವದಿಸುವಂಥದ್ದು ಎಂಬುದಾಗಿ ಎಲ್ಲ ಜನರಿಗೆ ಹೇಳುತ್ತಾ ಇದ್ದರು, ಜನರ ಕೈಯಲ್ಲಿ ಮಾಡಿಸುತ್ತಾ ಇದ್ದರು. ಆದರೆ ತಾವಾದರೂ ಅದರಲ್ಲಿ ಬಿಡಿಗಾಸಿನ ಕೆಲಸವನ್ನು ಕೂಡ, ಬಿಡಿಗಾಸಿನ ವಿಧೇಯತೆಯನ್ನು ಕೂಡ ತೋರುತ್ತಾ ಇರಲಿಲ್ಲ. ಆದರೆ ತಾವು ದೇವರಿಗೆ ಬಹಳ ಮೆಚ್ಚುಗೆಯಾದವರು, ಬಹಳ ಸಮೀಪಸ್ಥರು, ತಮ್ಮ ಬಾಯಲ್ಲಿ ಬರುವುದೆಲ್ಲ ದೇವರ ಮಾತುಗಳೇ, ದೇವರ ಪ್ರವಾದನೆಗಳೇ ಎಂಬುದಾಗಿ ಹೇಳಿಕೊಳ್ಳುವಂತೆ ಡಂಬದಲ್ಲಿಯೂ ಕಪಟತನದಲ್ಲಿಯೂ ವೇಷ ಹಾಕಿಕೊಂಡಂತ ಸೈತಾನನ ಸೇವಕರಾಗಿ ಕಾರ್ಯಗಳನ್ನ ಮಾಡುತ್ತಾ ಇದ್ದರು. ಅಂಥವರ ವಿಷಯವಾಗಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಎಚ್ಚರಿಸುತ್ತಾ, ಎಚ್ಚರಿಕೆ, ಫರಿಸಾಯರ ಮತ್ತು ಸದುಕಾಯರ ಹುಳಿಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಿರಿ ಎಂಬುದಾಗಿ ಅವರಿಗೆ ಖಂಡಿತವಾಗಿ ಹೇಳುತ್ತಾ ಇದ್ದಾನೆ. ಅದಕ್ಕೆ ಕಾರಣ, ಇವರು ಕೂಡ ನಾಳೆ ದೇವರ ವಾಕ್ಯಗಳನ್ನ ಸಾರಬೇಕಾದವರು, ದೇವರ ಇಷ್ಟವನ್ನ ಪ್ರಕಟಿಸಬೇಕಾದವರು, ಅನೇಕರನ್ನ ಕ್ರಿಸ್ತನ ಮಾರ್ಗದಲ್ಲಿ ನಡೆಸಬೇಕಾದವರು. ಆದರೆ ಇವರ ಬುದ್ಧಿಯು ಆ ಪರಿಸಾಯರಂತೆ ಇಲ್ಲ ಸದುಕಾಯರಂತೆ, ಶಾಸ್ತ್ರಿಗಳಂತೆ, ಯಾಜಕರಂತೆ ಇರಬಾರದು ಎಂಬುದಾಗಿ ಯೇಸು ಕ್ರಿಸ್ತನು ಮುಂಚಿತವಾಗಿ ಅವರನ್ನ ಎಚ್ಚರಿಸುತ್ತಾ ಇದ್ದಾನೆ. ಈ ರೀತಿಯ ಬುದ್ಧಿ ಹೇಗಂದರೆ ಒಂದೇ ಸಾರಿ ಬಂದು ಪೂರ್ಣವಾಗಿ ತುಂಬಿಕೊಳ್ಳುವುದಿಲ್ಲ, ಹುಳಿ ಹಿಟ್ಟಿನ ಹಾಗೆ. ಯಾವ ರೀತಿಯಾಗಿ ಸ್ವಲ್ಪ ಹುಳಿ ಹಿಟ್ಟು ಇರುವಂತ ಎಲ್ಲ ಹಿಟ್ಟನ್ನು ಕೂಡ ಹುಳಿ ಮಾಡಿ ಬಿಡುತ್ತದೋ ಅದೇ ರೀತಿಯಾಗಿ ಇಂತಹ ಸಣ್ಣ ವಿಷಯಗಳು, ಸಣ್ಣ ಸ್ವಭಾವಗಳು, ಚಿಕ್ಕದಾಗಿ ತೋರಿ ಬರುವಂತಹ ವಿಷಯಗಳು ಅವರ ಜೀವಿತವನ್ನೇ, ಅವರ ಸೇವೆಯನ್ನೇ, ಅವರ ಬುದ್ಧಿಯನ್ನೇ ಪೂರ್ಣವಾಗಿ ಹುಳಿ ಮಾಡಿಬಿಡುತ್ತದೆ, ಕಪಟತನವಾಗಿ ಮಾಡಿಬಿಡುತ್ತದೆ. ಆದ್ದರಿಂದ ಅದರ ವಿಷಯವಾಗಿ ಸ್ವಲ್ಪವೂ ಕೂಡ ಅಸಡ್ಡೆ ಮಾಡದೆ ಪೂರ್ಣ ಎಚ್ಚರಿಕೆಯಿಂದ ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಈ ದಿವಸಗಳಲ್ಲಿ ಕೂಡ ಈ ರೀತಿಯಾಗಿ ಜೀವಿಸುತ್ತಿರುವಂತಹ ಕಪಟಿಗಳಾದ ಸೇವಕರು ಅನೇಕರಿದ್ದಾರೆ. ಅಂಥವರ ಹುಳಿಯ ವಿಷಯವಾಗಿ ನೀವು ಬಹಳ ಎಚ್ಚರಿಕೆಯಿಂದ ಇರಿ. ಅದು ಸ್ವಲ್ಪವೂ ಕೂಡ ನಿಮ್ಮಲ್ಲಿ ಸೇರದೇ ಇರುವಂತೆ ಜಾಗರೂಕತೆಯನ್ನು ವಹಿಸಿ. ಅವರು ತಾವು ಬೋಧಿಸುವಂತ ಯಾವುದನ್ನು ಕೈಗೊಳ್ಳುವುದಿಲ್ಲ, ಆದರೆ ನಿಮಗೆ ಎಲ್ಲವನ್ನ ಹೇಳುತ್ತಾರೆ. ಅವರ ಜೀವಿತದಲ್ಲಿ ಮಾದರಿ ಇಲ್ಲದೇ ಇದ್ದರೂ ಕೂಡ ಮತ್ತೊಬ್ಬರಿಂದ ಅದನ್ನ ಎದುರು ನೋಡುತ್ತಾರೆ. ನೀವು ಮಾಡಿ ಮಾಡಿ ಎಂಬುದಾಗಿ ಹೇಳಿ ಅವರ ಲಾಭಕ್ಕೋಸ್ಕರ ಯಾರನ್ನು ಬೇಕಾದರೂ ಹೇಗೆ ಬೇಕಾದರೂ ಉಪಯೋಗಿಸಿಕೊಳ್ಳುತ್ತಾರೆ. ಹಣ ಇರುವವರನ್ನ ನೋಡಿದ ಕೂಡಲೇ ಅವರ ಸ್ವಭಾವಗಳು ಬದಲಾಗುತ್ತದೆ. ಹಣ ಇಲ್ಲದವರನ್ನ ನೋಡಿದ ಕೂಡಲೇ ಅಹಂಕಾರವು ಎದ್ದೇಳುತ್ತದೆ, ತಿರಸ್ಕಾರದ ಭಾವನೆ ಉಂಟಾಗುತ್ತದೆ. ಯಾರು ಕಾಣಿಕೆ ಕೊಡುತ್ತಾರೋ ಅವರಿಗೋಸ್ಕರ ಪ್ರಸಂಗಗಳು, ಅವರಿಗೋಸ್ಕರ ಕಾರ್ಯಗಳು, ಅವರಿಗೆ ವಿಶೇಷ ಸಲುಗೆಗಳು, ವಿಶೇಷವಾಗಿ ಅವರನ್ನು ಹೊಗಳಿ ಮಾತನಾಡುವುದು. ಈ ರೀತಿಯಾಗಿ ಹುಳಿಯಲ್ಲಿ ಜೀವಿಸುವಂತ ಕಪಟಿಗಳು ಅನೇಕರು ಇದ್ದಾರೆ. ಅಂತವರ ವಿಷಯವಾಗಿ ಎಚ್ಚರಿಕೆಯಾಗಿದ್ದು ದೂರದಲ್ಲಿ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕಾರಣ, ಅಂತಹ ಕಪಟ ಬುದ್ಧಿಗಳು ಇರುವುದನ್ನು ಅವರು ಒಪ್ಪಿಕೊಳ್ಳುವುದು ಇಲ್ಲ, ಅದನ್ನು ಬಿಡುವುದಕ್ಕೆ ಅವರ ಕೈಯಲ್ಲಿ ಆಗುವುದು ಕೂಡ ಇಲ್ಲ. ಆದ್ದರಿಂದ ನಾಟಕ ಮಾಡಿಕೊಂಡು ಮತ್ತೊಬ್ಬರಲ್ಲಿ ಆ ಹುಳಿಯನ್ನ ಬೇಗನೆ ಹಾಕಿಬಿಡುತ್ತಾರೆ. ಅದರಿಂದ ಅನೇಕರು ಕೆಟ್ಟು ಹೋಗುವುದಕ್ಕೂ ದೇವರನ್ನೇ ಬಿಟ್ಟು ಹೋಗುವುದಕ್ಕೂ ಕೂಡ ಕಾರಣವಾಗಿ ಬಿಡುತ್ತದೆ. ಆದ್ದರಿಂದಲೇ ದಿವಸಗಳಲ್ಲಿ ಅನೇಕರು ಸೇವಕರು ಎಂಬುದಾಗಿ ಹೇಳಿದ ಕೂಡಲೇ ಒಂದು ರೀತಿ ಅಸಹ್ಯದ ಭಾವನೆಯಿಂದ ನೋಡುತ್ತಾರೆ. ಅಯ್ಯೋ, ನಮಗೆ ಬೇಡವೇ ಬೇಡ, ಏನೋ ರಕ್ಷಣೆ ಹೊಂದಿದ್ದೇವೆ, ಸಭೆಗೆ ಹೋಗಿ ಬಂದರೆ ಸಾಕು, ದೇವರನ್ನು ಅರಿತಿದ್ದೇವೆ, ಆರಾಧನೆಗೆ ಹೋಗಿ ಬಂದರೆ ಸಾಕೆಂಬುದಾಗಿ ಜೀವಿಸುತ್ತಾ ಇರುವಂಥವರು ಅನೇಕರಿದ್ದಾರೆ. ಅದಕ್ಕೆ ಕಾರಣ ಈ ರೀತಿಯಾಗಿ ಹುಳಿಯನ್ನ ಹೊಂದಿರುವಂಥ ಕಪಟಿಗಳಾದಂಥ ಸೈತಾನನ ಸೇವಕರು. ಆದ್ದರಿಂದ ಈ ದಿವಸಗಳಲ್ಲಿ ಎಚ್ಚರಿಕೆಯಾಗಿದ್ದು ಅಂಥವರ ಹುಳಿ ನಿಮ್ಮಲ್ಲಿ ಹತ್ತದೇ ಇರುವಂತೆ, ನಿಮ್ಮನ್ನೋದು ಬಾಧಿಸದೇ ಇರುವಂತೆ, ನಿಮ್ಮನ್ನ ದೇವರು ಕರೆದಿರುವಂಥ ಉದ್ದೇಶವನ್ನು ಅರಿಯುವುದಕ್ಕೆ ಸಮರ್ಪಿಸಿಕೊಡಿ. ದೇವರು ಅಂಥವರ ಹುಳಿಯನ್ನ ಲಯ ಮಾಡಿ ನಿಮ್ಮ ಮೂಲಕವಾಗಿ ತನ್ನ ಸವಿಯನ್ನು ಅನೇಕರು ಸವಿಯುವ ಹಾಗೆ ನಿಮ್ಮನ್ನು ಉಪಯೋಗಿಸುತ್ತಾರೆ. ನಿಮ್ಮ ಜೀವಿತದ ಮೂಲಕವಾಗಿ ಅನೇಕರನ್ನ ಸಂಧಿಸಿ ಆಶೀರ್ವದಿಸಿ ನಿಮ್ಮ ಮೇಲಿರುವಂಥ ಅಭಿಷೇಕದಿಂದ ಅನೇಕರು ಬಿಡುಗಡೆಯನ್ನು ಆಶೀರ್ವಾದವನ್ನು ಹೊಂದುವಂತೆ ವಿಶೇಷ ಸಾಧನಗಳಾಗಿ ನಿಮ್ಮನ್ನು ಬಳಸುತ್ತಾರೆ. ಹುಳಿಹಿಟ್ಟಿನ ಕಪಟಿಗಳು ನಿಮ್ಮ ಮುಂದೆಯೇ ಲಜ್ಜೆಗೆಟ್ಟು ಹೋಗುವುದನ್ನು, ಅವರ ಅನ್ಯಾಯದ ಸಂಪಾದನೆಗಳೆಲ್ಲ ಒಂದೇ ದಿನದಲ್ಲಿ ಪ್ರವಾಹ ಬಡಿದಂತೆ ಕೊಚ್ಚಿಕೊಂಡು ಹೋಗುವುದನ್ನು ನಿಮ್ಮ ಕಣ್ಣುಗಳೇ ಕಾಣಲಿವೆ. ನೀತಿವಂತರಿಗೂ ಅನೀತಿವಂತರಿಗೂ ಕಪಟಿಗಳಿಗೂ ಯಥಾರ್ಥರಿಗೂ ಇರುವಂಥ ವ್ಯತ್ಯಾಸವು ಬೇಗನೆ ತೋರಿ ಬರಲಿದೆ. ಕಾರಣ, ಯೇಸು ಕ್ರಿಸ್ತನು ನೀತಿಯ ನ್ಯಾಯಾಧಿಪತಿ. ಆದ್ದರಿಂದ ಈ ದಿವಸಗಳಲ್ಲಿ ಹುಳಿಹಿಟ್ಟಿನ ಕಪಟಿಗಳ ವಿಷಯವಾಗಿ ಎಚ್ಚರಿಕೆಯಿಂದ ಇದ್ದು ಅಂತಹ ಹುಳಿಯು ನಿಮ್ಮಲ್ಲಿ ಸೇರದೇ ಇರುವಂತೆ ಜಾಗರೂಕತೆಯಿಂದ, ವಿಧೇಯತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಹುಳಿಹಿಟ್ಟಿನ ಕಪಟಿಗಳ ವಿಷಯವಾಗಿ ನಮ್ಮ ಸಂಗಡ ಮಾತನಾಡಿದ್ದೀಯ. ಅಂಥವರಪ್ಪ ತಾವು ಕೆಟ್ಟು ನಾಶವಾಗುತ್ತಿರುವುದಲ್ಲದೆ ಅನೇಕರನ್ನ ಅಪ್ಪ ಮುಂದೆ ಹೋಗುವುದಕ್ಕೆ ಬಿಡದೆ ತಡೆಯಾಗಿ ನಿಂತು ಅವರಿಗೆ ಹಿಂಸೆಯನ್ನು ಕೊಟ್ಟು ನಿನ್ನಲ್ಲಿ ಅಪ್ಪ ಮುಂದುವರಿಯುವುದಕ್ಕೆ ಬಿಡದೆ ಚುಚ್ಚುತ್ತಾ ಕಪಟತನದಲ್ಲಿ ವರ್ತಿಸುತ್ತಾ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ಅದರಿಂದ ಕುಂದಿ ಹೋಗಿರುವಂತಹ ಹೃದಯಗಳು ಈ ಸಮಯದಲ್ಲೇ ಬಲಗೊಳ್ಳಲಿ ಕರ್ತನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಹುಳಿಹಿಟ್ಟಿನ ಕಪಟಿಗಳ ನಾಶನದ ದಿನಗಳು ಪ್ರಾರಂಭವಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರ ಅನ್ಯಾಯದ ಸಂಪಾದನೆಗಳು ನುಸಿ ಹಿಡಿದು ಕಿಲುಬು ಹತ್ತಿ ಇಲ್ಲದೆ ಹೋಗುವುದನ್ನ ಈ ದಿವಸಗಳಲ್ಲಿ ನಿನ್ನ ಮಕ್ಕಳು ಕಾಣಲಿ ಕರ್ತನೆ. ಯಥಾರ್ಥವಂತರು ಕಾಣಲಿ, ನೀತಿವಂತರದನ್ನ ಕಾಣಲಿ ಅಪ್ಪ. ನಿನ್ನಲ್ಲಿ ಹರ್ಷಿಸಲಿ, ಸಂತೋಷಿಸಲಿ ಕರ್ತನೆ. ನೀ ನಿನ್ನ ಮಕ್ಕಳ ಸಂಗಡ ಇದ್ದು ಬಲಪಡಿಸಪ್ಪ. ನಿನ್ನನ್ನು ಎಂದಿಗೂ ಅಗಲದೆ ಇರುವಂತೆ, ನಿನ್ನ ಬಿಟ್ಟು ಹೋಗದೇ ಇರುವಂತೆ ದೃಢಪಡಿಸು. ವಿಶೇಷವಂತ ಆತ್ಮನ ಸಾನ್ನಿಧ್ಯ ಒಬ್ಬೊಬ್ಬರನ್ನು ಆವರಿಸಿಕೊಳ್ಳಲಿ ಅಪ್ಪ. ನಿನ್ನಲ್ಲಿ ವೈರಾಗ್ಯದಿಂದ ಜೀವಿಸುವುದಕ್ಕೆ, ಅನ್ಯಾಯ ಮಾಡುವವನೇ ಡಂಬದಲ್ಲಿ ಅಹಂಕಾರದಲ್ಲಿ ಜೀವಿಸುವಾಗ ಅಪ್ಪ ಯಥಾರ್ಥವಂತಿಕೆಯಲ್ಲಿ ನೀತಿವಂತಿಕೆಯಲ್ಲಿ ಜೀವಿಸುವಂಥವರು ಇನ್ನೂ ವೈರಾಗ್ಯದಲ್ಲಿ ಕರ್ತನೆ ಸಿಂಹದಂತೆ ಧೈರ್ಯವಾಗಿದ್ದು ಮುಂದೆ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಮಕ್ಕಳ ಮೂಲಕವಾಗಿ ನಿನ್ನ ರಾಜ್ಯವು ಕಟ್ಟಲ್ಪಡಲಿ ಕರ್ತನೆ. ಅನೇಕ ಜೀವಿತಗಳನ್ನು ಸಂಧಿಸು, ಸೌಖ್ಯ ಮಾಡು, ಗುಣ ಮಾಡು, ನಿನ್ನ ಅಧಿಕಾರವನ್ನು ತೋರ್ಪಡಿಸು ಕರ್ತನೆ. ನೀ ನಿಜವಾದ ದೇವರು ಜೀವಿಸುವಾತನೆಂಬುದು ಈ ದಿವಸಗಳಲ್ಲಿ ಪ್ರಕಟವಾಗಲಿ ಅಪ್ಪ. ನೀತಿಯ ನ್ಯಾಯಾಧಿಪತಿಯೇ, ನೀನ್ ಬದಲಾವಣೆ ಉಂಟು ಮಾಡ್ತೆ, ನಿನ್ನ ತೀರ್ಪು ಬೇಗನೆ ಪ್ರಕಟವಾಗಲಿ. ಅದಕ್ಕೋಸ್ಕರ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.